ಉದಯ ಉದಯ ಬೊಲ್ಪಾಂಡ್ ಸೂರ್ಯೋದಯ. ಹಾಯ್ ಎನ್ನ ಮೋಕೆದ ಪ್ರೀತಿದ ವೀಕ್ಷಕ ಬಂಧುಲೆ, ಯಾನ್ ನಿಗ್ಲ ಆಂಬ್ರೋ ಧರ್ಮಸ್ಥಳ ಪತೆರೊಂದುಲ್ಲೆ. ಯಾನ್ ಸೌಖ್ಯ ನಿಗ್ಲ ಸೌಖ್ಯ ಅಂದ್ ಏನ್ ಎನ್ನಿಬೆ. ವಿಷಯ ದಾಲೆ ಜಪ, ನಮ್ಮ ಕುಟುಂಬದ ಜಾತ್ರೆ ಕರಿ ವರ್ಷ ಕರಿಂಡಾತ ಆಯ್ತಾ ವೀಡಿಯೋಸ್ ಪೂರ ಯಾನ್ ಪೆನ್ ಡ್ರೈವ್ ಸ್ಟೋರೇಜ್ ಮಂತದಿದ್ದೆ. ಅಪ್ಲೋಡು ಮನ್ಪೊಡು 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 ಪನ್ನಗ ಆವೊಂದು ಇಜ್ಜಾಂಡ್. ದಾದ ಗೊತ್ತುಜಿ, ಇತ್ತೆ ಐಕ್ ಟೈಮ್ ಪೂರ ಕೂಡ್ದು ಬತ್ತುಂಡು. ಈ ಲಗ್ನ ಆನಗನೆ ಮದಿಮೆ ಆಪುನ ಮನ್ಪೆರದ ಅಂಚನೆ ಏ ಐಕಿತ್ತೆ ಸಮಯ ಕೂಡ್ದು ಬತ್ತುಂಡು. ಇತ್ತೆ ಪುಳಿ ಮುಂಚಿ ತಾರಾಯಿ ಪೂರ ಪಾಡ್ದು ಎಡ್ಡೆ ಮಸಾಲೆ ಮಂತ್ ಅರಿತುದು ನಿಗ್ಲ ದುಂಬು ದಿಂಡ ಐಕೊಂಜಿ ಎಡ್ಡೆ ಒಂಜಿ ಬೆಲೆ ಇಪ್ಪುಂಡು ಪಂಡುದು ಇತ್ತೆ ಪೂರ ಎಡಿಟಿಂಗ್ ಪೂರ ಆದ್ ನಿಕ್ಲೆಗ್ ತೋಜಿಪಾವೊಡು ಅವೊಂಜಿ ವಿಷಯದ ಮುಖಾಂತರ ಪಂಡುದು ಇತ್ತೆ ಈ ವಿಡಿಯೋನ ಅಪ್ಲೋಡ್ ಮಲ್ತೊಂದುಲ್ಲೆ. ವೀಕ್ಷಕರೇ, ಯಾನ್ ಪನ್ಪುನ ವಿಷಯ ದಾದ ಪಂಡ, ಜಾತ್ರೆದ ಬಗ್ಗೆ ನಿಕ್ಲೆಗ್ ಏತ್ ಗೊತ್ತುಂಡು, ಜಾತ್ರೆದ ಒಳನೋಟದಾದ, ಜಾತ್ರೆ ಪಂಡ ಎಂಚಿನ, ಜಾತ್ರೆದ ಆ ಆ ಸಂದೇಶಲು ಪೂರ ದಾದ, ಐಕ್ ಕಾರಣಲು ಪೂರ ಮಸ್ತುಲ್ಲ. ಕಾರಣ ಐತೆ, ಜಾತ್ರೆ ಪಂಡ ಏತೋ ಕಲಾವಿದರಿಗೆ, ಏತೋ ವ್ಯಾಪಾರಸ್ಥ ವ್ಯಾಪಾರಸ್ಥರಿಗೆ, ಏತೋ ಒಂಜಿ ಬಂಗಡ್ ಒಂಜಿ ಬೇಲೆ ಮಂತ್ ಬತ್ತಿನಂಚಿನಗ್ಲ ಮನಸ್ಸುನು ಆಫೀಸ್ ಪೋಪುನ ಬೇಲೆದಗ್ಲಿಪ್ಪು, ಡ್ರೈವರ್ಸ್ನಗ್ಲಿಪ್ಪೆರ್, ಕನ್ಸ್ಟ್ರಕ್ಷನ್ ಬೇಲೆ ಪೋಪಿನಂಚಿನ ಸೆಂಟ್ರಿಂಗ್ ಮೇಸ್ತ್ರಿ ಮೊಗುಲ ಪೂರ ಒತ್ತಡದ ಬದುಕುನು ಒಂಜಿ ಈ ಡೈವರ್ಟ್ ಮನ್ಪುನ ಒಂಜಿ ಕೇಂದ್ರ ಇತ್ತುಂಡ ಅವು ನಮ್ಮ ಜಾತ್ರೆ. ಆ ವಾ ಊರ್ದ ಜಾತ್ರೆ ಆವಡ್ ಒರ ಏತೋ ಬಂಗಡಿತ್ತಿನ ಆ ಮನಸ್ಸುಲ ಒರತ ಮಟ್ಟಿಗ್ ಆ ತನ್ನಾತೆಗೆ ಆ ಒಂಜಿ ಖುಷಿ ಪಡಪಿನ ಅಂಚಿನ ಒಂಜಿ ಕೇಂದ್ರ ಇತ್ತುಂಡ ಅವು ಜಾತ್ರೆ. ಈ ಜಾತ್ರೆ ಪನ್ಪುನ ಐತ ಒಳಮರ್ಮದಾದ ಐಟು ಏತೋ ಸಾವಿರ ಜನಕ್ ನುಪ್ಪು ಕೊರ್ಪುಂಡು. ಈ ಐನ್ ದಿನತ ಜಾತ್ರೆ ಪನ್ಪಿನ ಸ್ವರ್ಗ. ಇನಿ ಈ ಊರು ಎಲ್ಲೆ ಪರ ಊರು ಬೊಕ್ಕ ಅಗಲ್ನ ಬದುಕುದ ಊರು. ಬದುಕುದ ಊರು ಪಂಡ ದಾಯೆಂದ್ ಕೇನ್ ಕೇನ್ವರ? ಬದುಕುದ ಊರು ಪಂಡ ಅಗಲ್ನ ಸ್ವಂತ ಊರು.
ಬೊಕ್ಕ ಮರಿಯಾಲ ಬೊಕ್ಕ ಅಗ್ಲ್ನ ಸ್ವಾಭಿಮಾನದ ಬದುಕು ಶುರು ಆವಡಂಡ ಅರೆಗಲೆನೇ ಬರೊಡು, ನನೊಂಜಿ ಜಾತ್ರೆನೇ ಬರೊಡು. ಜಾತ್ರೆ ಪಂಡ ಖಾಲಿ ತಿರುಗಾಟ ಅತ್ತು ಬಂದುಲೆ. ಜಾತ್ರೆ ಪಂಡ ಜ್ವಾಲಿ ಅದು ಖಂಡಿತವಾದ ಅತ್ತು ಬಂದುಲೆ. ಆಯ್ತಾ ಒಲ ನೋಟನ ತೆರಿಯೋನ್ನಂಚಿನ ಪ್ರಯತ್ನ ಮನ್ಪೊಡು. ಏತೋ ಧರ್ಮಲೆಗ್, ಏತೋ ಜಾತಿಲೆಗ್, ಏತೋ ಪಂಗಡಲೆಗ್ ಬದುಕು ಕೊರ್ಪುನ ಅವು ಒಂಜಿ ಕೇಂದ್ರ ಇತ್ತಂಡ ಅವು ಜಾತ್ರೆ. ಮೂಲು ಜಾತಿ ಗೊತ್ತಿಜ್ಜಿ, ಮೂಲು ಧರ್ಮ ಗೊತ್ತಿಜ್ಜಿ, ಮೂಲು ಪಂಗಡಲು ಗೊತ್ತಿಜ್ಜಿ, ಒವ್ವೇ ಭೇದ ಭಾವ ಇಜ್ಜಂದೆ ಇಜ್ಜಂದಿ ಲೆಕ್ಕ ಒಟ್ಟು ಸೇರ್ಸವಿನ ಸೇರ್ಸವಿನ ಒಂಜೇ ಒಂಜಿ ಕೇಂದ್ರ ಬಿಂದು ಇತ್ತಂಡ ಅವು ಜಾತ್ರೆ ಬಂದುಲೆ. ಅಗ್ಲಗ್ಲ ಸಂತೃಪ್ತಿ, ಅಗ್ಲಗ್ಲ ಸಂತೋಷ, ಅಗ್ಲಗ್ಲ ಖುಷಿ ಅವು ಅಗಲ್ನ ಹಕ್ಕು. ಮೂಲು ಮನುಷ್ಯ ಕುಲ ಮಾತ್ರ ನಮಗ್ ಕಣ್ಣಿಗೆ ತೋಜಿನ, ಮೂಲು ಮನುಷ್ಯ ಕುಲ ಮಾತ್ರ ಮೂಲು ಕಣ್ಣಿಗೆ ತೋಜಿನ ಪನ್ಪಿನ ಒಂಜಿ ಸಂದೇಶನ ಈ ಜಾತ್ರೆ ಏರ ಏತೋ ಸಾವಿರ ಸಾವಿರ ಕಾಲರ್ದಲ ಅವು ಸಂದೇಶ ಕೊರೊಂದೆ ಬತ್ತದುಂಡು ಬಂದುಲೆ. ಈ ಪೊಣ್ಣು ಮನ್ಪುನ ಈ ಸರ್ಕಸ್ ಬ್ಯಾಲೆನ್ಸ್ ತೂನಗ ಎಂಕ್ ರಾಕಿಂಗ್ ಸ್ಟಾರ್ ಎಸ್ ನೆನಪಾಪೇರು. ದಾಯೆ ಪಂಡ ಆರ್ ಕೆಲವು ವೇದಿಕೆರ್ ಸ್ಪೀಚ್ ಮನ್ಪುನಗ ಪನ್ಪೆರ್, ರಾಕೆಟ್ದ ಅಡಿಕ್ ಸೂ ಬೂರ್ನಗನೆ ರಾಕೆಟ್ ಮಿತ್ತ್ ಪೋಪುನ ಅಂದ್. ಅಂಚನೆ ಮನುಷ್ಯೆ ಬಂಜಿ ಬಂಜಿದ ಬಡವು ಜಾಸ್ತಿ ಆನಗ ಅಥವಾ ಜೀವನಡ್ ಬಂಗ ಬನ್ನಗ ಆ ಬಂಗ ಎಂಚಿನಲ ಎಂಚಿನ ಎಂಚಿಂಚಿನಲ ಕಲಾವಿದನ್ಲ ಸೃಷ್ಟಿ ಮನ್ಪೋಲು ಮನ್ಪುನು ಪನ್ಪುನೆಕ್ ಈ ಪೊಣ್ಣು ಕಾ ಸಾಕ್ಷಿ. ಉಂದು ಪೂರ ನಮಕ್ ತೂವರೆ ಸುಲಭ ಇಪ್ಪು. ನಮ ಪೋನಗ ಪತ್ತು ರೂಪಾಯಿ ಇರುವತ್ತು ರೂಪಾಯಿ ಆಗ್ಲಿ ಕೊರ್ದು ಪೋಪ, ಅವು ಪೂರ ಮಲ್ಲ ವಿಷಯನೇ ಅತ್ತು. ಆ ಕಲೆಕ್ ನಮ ಬೆಲೆ ಕೊರ್ಪ, ಆ ಕಲೆಕ್ ನಮ್ಮ ಖಂಡಿತವಾದ ಮರ್ಯಾದೆ. ಬಂದುಲೆ ನಮ ಕಂಡದ ಪುಣಿಟ್ ನಡತೊಂದು ಪೋನಗ ನಮ್ಮ ಮೆಯಿ ಚೂರಾಂಡ ಅಂಚಿ ಇಂಚಿ ಮಾಲುಂಡು. ಆಂಡ ಈ ಪೊಣ್ಣು ಒಂಜಿ ಈತ್ ಸಪರದ ಬಲ್ಲುಡು ತಟ್ಟೆ ದೀದ್ ತರೆಟ್ ನಾಲ್ ಪಿಂಗಣಿ ದೀದ್ ಕೈಟ್ ಒಂಜಿ ಕೋಲು ಪತ್ತೊಂದು ಬಲ್ಲದ ಮಿತ್ತ್ ನಡಪುನ ಅವು ಸುಲಭದ ಪಾತೆರ ಅತ್ತು ಬಂದುಲೆ. ಬಂದುಲೆ ನಮ್ಮ ಇನಿ ಕಾರ್ಯಕ್ರಮ ಮುಕ್ತಾಯದ ಅಂತೊಡು ಬತ್ತದ.
ಮುಕ್ತಾಯದ ಹಂತದ ಬನ್ನಾಗ ಲಾಸ್ಟ್ಗೆ ನಿಗ್ಲಿಗೆ ದಾಯ್ತಾನೆ ನನ್ನ ಸಂದೇಶ ಕೊರಡೆ ಆಪುಂಡು. ಆ ಸಂದೇಶ ದಾದ ಪಂಡ ಎಲ್ಯ ಒಂಜಿ ಕವನದ ಮುಖಾಂತರ. ಆ ಕವನ ಕೆಲವರಿಗೆ ಅವು ಜಾತ್ರೆ, ಕೆಲವರಿಗೆ ಅವು ಜಾತ್ರೆ, ಕೆಲವರಿಗೆ ಅವು ಯಾತ್ರೆ, ಕೆಲವರಿಗೆ ಅವು ಯಾತ್ರೆ, ಕೆಲವರಿಗೆ ಅವು ಬಂಜಿದ ಬಡವುದ ಪಾತ್ರೆ, ಕೆಲವರಿಗೆ ಅವು ಬಂಜಿದ ಬಡವುದ ಪಾತ್ರೆ. ತುಳುನಾಡದ ಸರ್ವಧರ್ಮದ ವೀಕ್ಷಕ ಬಂಧುಲೆ, ಈ ವಿಡಿಯೋ ನಿಗ್ಲೆಗ್ ಇಷ್ಟ ಆದಿತ್ತಂಡ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಸಬ್ಸ್ಕ್ರೈಬ್ ಮನ್ಪ್ಲೆ, ಅಂಚನೆ ಆಲ್ ಬಟನ್ ಒತ್ತರ ಮರಪೊರ್ಚಿನ ಪನೊಂದು ನಿಗ್ಲ ಸಹಕಾರ ಸಪೋರ್ಟು ನನಾತ್ ಎಡ್ಡೆಡ್ಡೆ ಕಾರ್ಯಕ್ರಮ ಕೊರ್ರ ಉತ್ತೇಜನ ಕೊರ್ಪುನೊಂದು ಪನೊಂದು ಇಂಥ ಈ ಕಾರ್ಯಕ್ರಮ ಮುಗಿತೊಂದುಲ್ಲ. ನನೊಂಜಿ ಕಾರ್ಯಕ್ರಮದೊಟ್ಟು ನಿಗಲ್ನ ಎದುರು ಬರ್ಪೆ. ಅಡೆ ಮುಟ್ಟ ಈ ಆಂಬ್ರೋ ಧರ್ಮಸ್ಥಳ ಮನ್ಪುನ ಸೊಲ್ಮೆಲು.